ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮ ಸ್ವಭಾವ ನಾವೇ ಹೇಗೆ ತಿಳಿದುಕೊಳ್ಳುವುದು, ಈ ವಿಷಯದ ಬಗ್ಗೆ ನಾನು ತಮಗೆ ಒಂದು ಸಲಹೆಯನ್ನು ಕೊಡುತ್ತಿದ್ದೇನೆ. ತನ್ನ ಬೆನ್ನು ತನಗೆ ಕಾಣಿಸದಂತೆ ಈ ಮನುಷ್ಯನಿಗೆ ತನ್ನ ಸ್ವಭಾವದ ಅರಿವು ಇರುವುದೇ ಇಲ್ಲ. ತಾನು ಮಾಡಿದ್ದೇ ತಾನು ಸರಿ ಇದೆ ಎಂದು ತಿಳಿದುಕೊಳ್ಳುತ್ತಾನೆ ಈ ಮನುಷ್ಯ. ನಿಮಗೆ ಒಂದು ವೇಳೆ ನಿಮ್ಮ ಸ್ವಭಾವ ತಿಳಿದುಕೊಳ್ಳುವುದಾಗಿದ್ದರೆ ನನ್ನದೊಂದು ಚಿಕ್ಕ ಮಾತು. ಈ ಮಾತಿನಿಂದ ನೀವು ನಿಮ್ಮ ಸ್ವಭಾವವನ್ನು ಸಹಜವಾಗಿ ತಿಳ್ಕೊಳ್ಬಹುದು. ಅದೇನೆಂದರೆ, ಈ ಮನುಷ್ಯ ಎದುರಿನವರನ್ನು ತನ್ನ ಭಾವದಿಂದಲೇ ಗಮನಿಸುತ್ತಾನೆ. ಅಂದರೆ ತಾನು ದುಷ್ಟನಾಗಿದ್ದರೆ ಎದುರಿನವರೆಲ್ಲರೂ ದುಷ್ಟರೆಂದು ತಿಳಿದುಕೊಂಡು ನೋಡುತ್ತಿರುತ್ತಾನೆ. ಅದೇ ವೇಳೆ ತಾನು ಒಳ್ಳೆಯವನಾಗಿದ್ದರೆ ಎದುರಿನವರೆಲ್ಲರನ್ನು ಒಳ್ಳೆಯವರೆಂದು ಭಾವಿಸುತ್ತಾನೆ. ಇದನ್ನು ಇನ್ನಷ್ಟು ಬಿಡಿಸಿ ಹೇಳುವುದಾದರೆ, ಒಳ್ಳೆಯವನಾದವನು ಎದುರಿನವರು ಒಂದೆರಡೇ ರುಚಿ ಮಾತಾಡಿದರೂ ಸಾಕು, ಎದುರಿನವರನ್ನು ಪೂರ್ಣವಾಗಿ ನಂಬಿಬಿಡುತ್ತಾನೆ. ಆದರೆ ಅದೇ ಒಂದು ವೇಳೆ ದುಷ್ಟ ವ್ಯಕ್ತಿಯಾಗಿದ್ದರೆ ಎದುರಿನವರು ಎಷ್ಟೇ ಹೊಗಳಲಿ, ಎಷ್ಟೇ ರುಚಿ ಮಾತಾಡಲಿ, ಏನೇ ಮಾಡಲಿ, ದುಷ್ಟನಾದವನು ಆ ಎದುರಿನ ವ್ಯಕ್ತಿಯನ್ನು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ನಂಬುವುದೇ ಇಲ್ಲ. ಆದ್ದರಿಂದಲೇ ನಮಗೆ ಒಂದು ಮಾತು ಕೇಳಿಬರುತ್ತದೆ. ಅದೇನೆಂದರೆ, ಒಳ್ಳೆಯವರೇ ಯಾವಾಗಲೂ ನಂಬಿ ಮೋಸ ಹೋಗುವುದು. ಬಂಧುಗಳೇ, ಎದುರಿನವರನ್ನು ನಂಬುವುದು ಒಳ್ಳೆಯವರೇ ವಿನಃ ದುಷ್ಟರಲ್ಲ. ದುಷ್ಟರು ಯಾರನ್ನೂ ಯಾವತ್ತನ್ನೂ ನಂಬುವುದಿಲ್ಲ. ಒಳ್ಳೆಯವರು ಮಾತ್ರ ತಕ್ಷಣ ಎರಡು ರುಚಿ ಮಾತಾಡಿದರೆ ಸಾಕು, ತಕ್ಷಣ ನಂಬಿಬಿಡುತ್ತಾರೆ. ರುಚಿ ಮಾತಾಡುವವರು ಮೋಸ ಮಾಡುವ ಕಾರಣದಿಂದ ಮಾತನಾಡಿದ್ದಾರೆ ಮಾತನಾಡಿದ್ದರೆ ಮೋಸ ಹೋಗಿಬಿಡುತ್ತಾರೆ. ಇದರಿಂದಲೇ ಒಳ್ಳೆಯವರು ಎದುರಿನವರನ್ನು ಬೇಗನೆ ನಂಬಿಬಿಡುತ್ತಾರೆ. ದುಷ್ಟರು ಎದುರಿನವರನ್ನು ಯಾವ ಕಾರಣಕ್ಕೂ ನಂಬುವುದಿಲ್ಲ. ಬಂಧುಗಳೇ, ಇದರ ಮೇಲಿಂದ ನೀವು ಎಂಥವರು, ನೀವು ಒಳ್ಳೆಯ ಸ್ವಭಾವದವರೇ ಕೆಟ್ಟ ಸ್ವಭಾವದವರೇ ಎಂದು ತಿಳಿದುಕೊಳ್ಳಬಹುದು. ದುಷ್ಟನು ಯಾವ ಕಾರಣಕ್ಕೆ ನಂಬುವುದಿಲ್ಲವೆಂದರೆ ಆತನು ದುಷ್ಟನಾಗಿರುವ ಕಾರಣ. ಆತನ ದುಷ್ಟತನವೇ ಎದುರಿನವರಲ್ಲಿ ಅವನು ಕಾಣುತ್ತಿರುತ್ತಾನೆ. ಒಳ್ಳೆಯವನು ಎದುರಿನವ ಎದುರಿನವರನ್ನು ನಂಬಲು ಕಾರಣವೇನೆಂದರೆ ಆತನು ತನ್ನಲ್ಲಿರುವ ಒಳ್ಳೆಯ ಭಾವದಿಂದಲೇ ಎದುರಿನವರನ್ನು ನೋಡುತ್ತಿರುತ್ತಾನೆ. ಅದೇ ಕಾರಣಕ್ಕಾಗಿಯೇ ಆತನು ಬೇಗ ನಂಬಿ ಮೋಸ ಹೋಗುತ್ತಾನೆ. ಬಂಧುಗಳೇ, ಇದರ ಮೇಲಿಂದ ನಿಮ್ಮ ಸ್ವಭಾವವನ್ನು ನೀವೇ ತಿಳಿದುಕೊಳ್ಳಬಹುದು ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದಗಳು.